ಇಂದು ವಿಜಯಪುರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕ್ರೀಡಾಂಗಣ ಹತ್ತಿರವಿರುವ ಅಣ್ಣಾಭಾವು ಸಾಠೆ ಸರ್ಕಲ್ನಲ್ಲಿ ಲೋಕಶಾಹಿರ ಸತ್ಯಶೋಧಕ ಶ್ರೀ ಅಣ್ಣಾಭಾವು ಸಾಠೆ ಅವರ 105ನೇ ಜಯಂತ್ಯೋತ್ಸವ ಕಾರ್ಯಕ್ರಮದ ಪೋಸ್ಟರ್ ಬಿಡುಗಡೆ ಮಾಡಲಾಯಿತು.
ಸಾಹಿತ್ಯ ರತ್ನ ಅಣ್ಣಾಭಾವು ಸಾಠೆ ಅವರ 105ನೇ ಜಯಂತಿ ನಿಮಿತ್ತ ಇಂದು ಪೋಸ್ಟರ್ ಅನ್ನು ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿದ್ದೇವೆ. ಆದ ಕಾರಣ ಬರುವ 25ನೇ ದಿನಾಂಕದಲ್ಲಿ ಸಾಯಂಕಾಲ 4 ಗಂಟೆಗೆ ಸಾಹಿತ್ಯ ರತ್ನ ಅಣ್ಣಾಭಾವು ಸಾಠೆ ಸರ್ಕಲಲ್ಲಿ ಒಂದು ಭವ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಪರ ಜಯಂತಿಯಲ್ಲಿ ಸಮಸ್ತ ದಲಿತ ಪರ ಸಂಘಟನೆಗಳು ಹಾಗೂ ಮಾತಂಗ ಸಮಾಜದ ಎಲ್ಲಾ ಗುರು ಹಿರಿಯರು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕೆಂದು ತಮ್ಮೆಲ್ಲರ ಮಾಧ್ಯಮ ಮುಖಾಂತರ ನಾನು ಕೇಳಿಕೊಳ್ಳುತ್ತೇನೆ. ನನ್ನ ಹೆಸರು ಲಖನ್ ದೇವಕುಳೆ, ಮಾತಂಗ ಸಮಾಜ ಉಪಾಧ್ಯಕ್ಷರು.
ಅಣ್ಣಾಭಾವು ಸಾಠೆ ಅವರ 105ನೇ ಜಯಂತಿಯನ್ನು ನಮ್ಮ ಸರ್ಕಾರ ವತಿಯಿಂದ ನಾಳೆ 25/8/2025ರಂದು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಮ್ಮ ಎಲ್ಲಾ ಸಂಘಟನೆಯವರು ಮತ್ತು ದಲಿತ ಪರ ಸಂಘಟನೆಗಳು ಎಲ್ಲಾ ಸಂಘಟನೆಯವರು ಕೂಡಿ ಅದ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ಎಲ್ಲರಲ್ಲಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊತೀನಿ. ರಮೇಶ್ ಕೌಲಿಗಿ, ಭಾರತೀಯ ದ್ರಾವಿಡ ದಲಿತ ಸೇನಾ ರಾಜ್ಯಾಧ್ಯಕ್ಷ. ಎಲ್ಲರಿಗೆ ಕ್ರಾಂತಿಕಾರಿ ಜೈ ಭೀಮ್, ಜೈ ಅಣ್ಣಾಭಾವ್. ಇವತ್ತ ಈ ಮಾಧ್ಯಮದ ಮೂಲಕ ಜಗವಿಖ್ಯಾತಿಕ ಸಾಹಿತ್ಯ ಅಣ್ಣಾಭಾವ್ ಸಾಠೆ ಅವರ 105ನೇ ಜಯಂತಿ ಕಾರ್ಯಕ್ರಮ ಇದೇ ಆಗಸ್ಟ್ ತಿಂಗಳಲ್ಲಿ ಅಣ್ಣಾಭಾವ್ ಸಾಠೆ ಸರ್ಕಲ್ನಲ್ಲಿ ಇವತ್ತ ಸಮಸ್ತ ಮಾತಂಗ ಸಮಾಜ ಹಾಗೂ ನಮ್ಮ ದಲಿತ ಪರ ಸಂಘಟನೆಗಳು ಎಲ್ಲರೂ ಕೂಡಿ ಇವತ್ತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಬೆಂಬಲ ಕೊಡುದಲ್ಲರಿ, ಆ ಕಾರ್ಯಕ್ರಮ ಯಶಸ್ವಿಗೆ ಪಾತ್ರರಾಗ್ತಾರ ತಂದೆ ಭಾವಿಸ್ತೀನಿ ನಾನು. ಇವತ್ತ ಮಹಾನ್ ಸಾಹಿತ್ಯ ಅಣ್ಣಾಭಾವ್ ಸಾಠೆ ಅವರ 105ನೇ ಜಯಂತಿ 25ನೇ ತಾರೀಕಿಲ್ಲಿ ಮಾಡ್ಲಾಗತ್ತೇವು. ಈ ಜಿಲ್ಲೆಯ ನಮ್ಮ ನಗರ ಶಾಸಕರು ಬಸನಗೌಡರು ಹಾಗೂ ಉಸ್ತುವಾರಿ ಮಂತ್ರಿಗಳಾದಂಥ MB Patil ಸಾಹೇಬರು ಹಾಗೂ ಗೋವಿಂದ ಕಾರಜೋಳ ಅವರು ಇವತ್ತ ಅನೇಕ ಮಹಾರಾಷ್ಟ್ರ ರಾಜ್ಯದಿಂದ 3-4 ಮಂದಿ MLAಗಳು ಬರ್ತಾ ಇದ್ದಾರೆ. ಇವತ್ತ ನಾವು ವಾಲ್ ಪೋಸ್ಟರ್ ಅನ್ನು ಬಿಡುಗಡೆ ಮಾಡಿದೆವು. ಇವತ್ತು ಎಲ್ಲ ಕಡೆ ಇವತ್ತ ನಾವು ಅಣ್ಣಾಭಾವ್ ಸಾಠೆ ಅವರ ಒಂದು ವಾಲ್ ಪೋಸ್ಟರ್ ಅನ್ನ ಹಚ್ಚಿ ಈ ರಾಜ್ಯಕ್ಕೆ ಅವೇರ್ನೆಸ್ ಮಾಡ್ಬೇಕನ್ನುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದೆವು. ಎಲ್ಲರೂ ಕೂಡ ಅದಕ್ಕೆ ನಮಗೆ ಎಲ್ಲರೂ ಮುಂದುವರಿಯುವಂತ ಒಂದು ವ್ಯವಸ್ಥೆಯನ್ನು ಮಾಡ್ಲಾಕತ್ತಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ ನಾ. ಇವತ್ತ ಏನಪ್ಪಾ ಅಂದ್ರೆ ಇವತ್ತು ರಾಜ್ಯದಲ್ಲಿ ಈ ಸರ್ಕಾರ ಅಣ್ಣಾಭಾವು ಸಾಠೆಯವರ ಜಯಂತಿ ಆಚರಣೆ ಮಾಡ್ಬೇಕಂತಂದು ನಾವು ಅನೇಕ ಬಾರಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಕೊಟ್ಟಿದ್ದೆವು. ಆದರೂ ಇಲ್ಲಿವರೆಗೆ ನಮಗೆ ಯಾವುದೇ ತರದು ಅವರು ಯಾವುದೇ ಕರೆದು ನಮಗೆ ಯಾವುದೇ ತರದು ಒಂದು ಅಣ್ಣಾಭಾವು ಸಾಠೆಯವರ ಜಯಂತಿ ಬಗ್ಗೆ ಹೇಳಿಲ್ಲ. ಈಗ ನಾವು ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಮುಂದಿನ ದಿನಮಾನವಾಗಿ ನಾವು ಹೋರಾಟಗಳನ್ನು ಮಾಡ್ಕೋತ ಈ ಜಯಂತಿ ಸರ್ಕಾರಕ್ಕೆ ಒತ್ತಡ ತಂದು ಸರ್ಕಾರಕ್ಕೆ ಜಯಂತಿ ಮಾಡ್ಬೇಕು ಅನ್ನುವಂಥದ್ದು ಒಂದು ವ್ಯವಸ್ಥೆಯನ್ನು ಮಾಡ್ಬೇಕಂತಂದು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನನ್ನ ಹೆಸರು ಸೋಮು ರಣದೇವಿ, ಸತ್ಯಶೋಧಕ ಡಾಕ್ಟರ್ ಅಣ್ಣಾಭಾವು ಸಾಠೆ ಸಂಘಟನಾ ಸಮಿತಿಯ ಸಂಸ್ಥಾಪಕ.
ಅಣ್ಣಾಭಾವ್ ಸಾಠೆ ಅವ್ರ ಫ್ಯಾಮಿಲಿ ಕಡೆಯಿಂದ ಯಾರು ಬರ್ತಾ ಇದ್ದಾರೆ?
ಅಣ್ಣಾಭಾವು ಸಾಠೆ ಅವರ ಮೊಮ್ಮಗ ಸಚಿನ್ ಭಾವ್ ಸಾಠೆ ಅವರು ಕೂಡ ಬರ್ತಾ ಇದ್ದಾರೆ. ಮತ್ತು ಮಹಾರಾಷ್ಟ್ರ ರಾಜ್ಯದಿಂದ ಸಚಿನ್ ಅವಳೆ ಅಂತ ಹಾಗೂ ಸುನೀಲ್ ಕಾಂಬ್ಳೆ ಅವರು ಮತ್ತು ಅಂತೇಶ್ ಜಿತೇಂದ್ರ ಅಂತೇಶ್, ಈಗ ಒಂದು ಐದಾರು ಮಂದಿ ಕೂಡ MLA ಬರ್ತಾ ಇದ್ದಾರೆ.
ವಿಜಯಪುರ ನಗರ ಶಾಸಕ ಬರ್ತಾ ಇದ್ದಾರೆ.
ಅವರು ಕೂಡ ಬರ್ತಾ ಇದ್ದಾರೆ. ಅವರೇ ಈ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದು, ಚಾಲನೆ ಕೊಡೋರು ಅವರೇ.
ಏನೇನು 10-15 ದಿವಸ ಹತ್ತ ಉಳಿದ್ರೆ ಜನರಿಗೆ ಏನು ಇದನ್ನ ಮಾಡ್ತಾ ಇದ್ದಾರೆ?
ಜನರಿಗೆ ಎಲ್ಲರಿಗೆ ನಾವು ಅವೇರ್ನೆಸ್ ಮಾಡ್ಲಕತ್ತಿದ್ದೆವು. ಇವತ್ತು ಜಿಲ್ಲೆಯಲ್ಲಿ ಮತ್ತು ಇವತ್ತು ಇಂಡಿಯಾದಲ್ಲಿ, ಸಿಂದಗಿಯಲ್ಲಿ, ಗುಲ್ಬರ್ಗ ಮತ್ತು ಹಾಗೂ ಆಳಂದ ಎಲ್ಲ ಕಡೆನೂ ನಾವು ಇವತ್ತು ವಾಲ್ ಪೋಸ್ಟರ್ ಅನ್ನು ಕಳಿಸ್ತಾ ಇದ್ದೇವೆ. ಅವರು ಕೂಡ ಎಲ್ಲರೂ ಬೆಂಬಲ ಮಾಡ್ಕೊಂಡಿದ್ದಾರೆ, ಅವರು ಕೂಡ ಬರ್ತಾ ಇದ್ದಾರೆ. ಕಾರ್ಯಕ್ರಮವನ್ನು ಸುಮಾರು 7ರಿಂದ 8 ಸಾವಿರ ಜನ ಸೇರಿಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡುವಂತ ವ್ಯವಸ್ಥೆಯನ್ನು ಮಾಡ್ತೇವೆ.
ನಿಮ್ಮ ಹೆಸರು?
ನನ್ನ ಹೆಸರು ಸೋಮು ರಣದೇವಿ, ಸತ್ಯಶೋಧಕ ಡಾಕ್ಟರ್ ಅಣ್ಣಾಭಾವು ಸಾಠೆ ಸಂಘಟನಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ.
ಸ್ವಾಗತದೆ ನಮ್ಮ M4 news Bijapur ಚಾನೆಲ್ಗೆ. ಕ್ಯಾಮ್ರಾಮ್ಯಾನ್ ಸಮೀರ್ ಹಾದಿಮನಿ ಜೊತೆ ನಾನು ರಿಪೋರ್ಟರ್ ಆಸಿಫ್ ಕಲಾದಗಿ.